Edens ನ್ಯೂಸ್ಗಾಗಿ ಇದೀಗ ಬಂದಂತಹ ಸುದ್ದಿ, ಬೆಳಗಾವಿಯಲ್ಲಿ ಸರ್ಕಾರಿ ನೌಕರನಿ ನೌಕರನಿಂದ ಗುಂಡು ಹಾರಾಟ, ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ. ಬೆಳಗಾವಿ ಜಿಲ್ಲೆ ಸರ್ಕಾರಿ ಬೆಳಗಾವಿ ಜಿಲ್ಲೆಯ ಸಾರ್ವಜನಿಕರ ಎದೆ ಜಲ್ ಅನಿಸಿದಂತಹ ಘಟನೆ. ಅಧಿಕಾರದ ದುರ್ಬಳಕೆ ಮಾಡಿ ಕಾನೂನು ಉಲ್ಲಂಘನೆ ಆರೋಪ. ತನಿಖೆ ಚುರುಕು, ಮುಂದಾಗು ಮುಂದೇನಾಗುತ್ತೋ ಕಾದು ನೋಡಿ. ಬೆಳಗಾವಿಯಲ್ಲಿ ಗುಂಡಿನ ಸದ್ದು ದಿಗಿಲು ಹುಟ್ಟಿಸಿದ ಸರ್ಕಾರಿ ನೌಕರ. ಜಾತ್ರೆಯಲ್ಲಿ ಗುಂಡು ಹಾರಿಸಿದ ಸಂಘದ ಅಧ್ಯಕ್ಷ. ಸಾರ್ವಜನಿಕರ ಎದೆ ಜಲ್ಲೆನಿಸಿದಂತಹ ಘಟನೆ. ಅಧಿಕಾರದ ದುರ್ಬಳಕೆ, ಕಾನೂನು ಉಲ್ಲಂಘನೆ ಆರೋಪ. ತನಿಖೆ ಚುರುಕು, ಮುಂದೇನಾಗುತ್ತೋ ಕಾದು ನೋಡಿ. ಬೆಳಗಾವಿಯಲ್ಲಿ ಗುಂಡಿನ ಸದ್ದು ದಿಗಿಲು ಹುಟ್ಟಿಸಿದಂತಹ ಸರ್ಕಾರಿ ನೌಕರ. ಬೆಳಗಾವಿಯಲ್ಲಿ ಸರ್ಕಾರ ಸರ್ಕಾರಿ ನೌಕರನಿಂದ ಗುಂಡು ಹಾರಾಟ, ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ. ಬೆಳಗಾವಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಸವರಾಜ್ ಅವರು ಡಬಲ್ ಬ್ಯಾರೆಲ್ ಬಂದೂಕಿನಿಂದ ಗುಂಡು ಹಾರಿಸಿದ ಘಟನೆಗೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಬೆಳಗಾವಿ ತಾಲೂಕಿನ ಬಸವನ ಕುಡಚಿ ಗ್ರಾಮದಲ್ಲಿ ನಡೆದ ಕಲ್ಲೇಶ್ವರ ಜಾತ್ರೆಯಲ್ಲಿ ಸಾರ್ವಜನಿಕವಾಗಿ ಗುಂಡು ಹಾರಿಸಿದ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಈ ಘಟನೆಯು ಸಾರ್ವಜನಿಕರ ಸುರಕ್ಷತೆಗೆ ಧಕ್ಕೆ ತಂದಿದೆ ಎಂದು ಅನೇಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆ ನಡೆದಿದ್ದು ಮಾರಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಜಾತ್ರೆಯಲ್ಲಿ ನೆರೆದಿದ್ದ ನೂರಾರು ಜನರ ಮಧ್ಯೆ ಬಸವರಾಜ್ ಅವರು ಮೂರು ಸುತ್ತು ಗುಂಡುಗಳನ್ನ ಹಾರಿಸಿದ್ದಾರೆ ಎಂದು ವರದಿಯಾಗಿದೆ. ಈ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಸರ್ಕಾರಿ ನೌಕರರೊಬ್ಬರ ಈ ರೀತಿಯ ವರ್ತನೆಗೆ ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅನೇಕರು ಇದು ಅಧಿಕಾರದ ದುರ್ಬಳಕೆ ಮತ್ತು ಕಾನೂನಿನ ಸ್ಪಷ್ಟ ಉಲ್ಲಂಘನೆ ಎಂದು ಟೀಕಿಸಿದ್ದಾರೆ. ಸಂಘಟನೆ ಘಟನೆಯ ನಂತರ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಆರೋಪಿ ಬಸವರಾಜ್ ಬಸವರಾಜ್ ಅವರ ಮೇಲೆ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣಗಳನ್ನ ದಾಖಲಿಸಲಾಗಿದೆ.
ಮತ್ತು ಅವರ ವಿರುದ್ಧ ಯಾವ ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬುದನ್ನು ಇನ್ನಷ್ಟು ತಿಳಿಯಬೇಕಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಲು ಪೊಲೀಸರು ನಿರಾಕರಿಸಿದ್ದಾರೆ. ಆದರೆ ತನಿಖೆ ಚುರುಕಾಗಿ ನಡೆಯುತ್ತಿದೆ ಎಂದು ಮೂಲಗಳು ತಿಳಿಸಿವೆ. ಸಾರ್ವಜನಿಕರು ಮತ್ತು ವಿವಿಧ ಸಂಘಟನೆಗಳು ಈ ಘಟನೆಯನ್ನ ಖಂಡಿಸಿ ಇಂಥ ಘಟನೆಗಳು ಪುನರಾವರ್ತನೆಯಾಗದಂತೆ ನೋಡಿಕೊಳ್ಳಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜನರು ಸರ್ಕಾರಿ ನೌಕರನ ಈ ಬೇಜವಾಬ್ದಾರಿ ವರ್ತನೆಯನ್ನ ತೀವ್ರವಾಗಿ ಖಂಡಿಸುತ್ತಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನ ನಾವು ಕಾಯ್ತಾ ಇದ್ದೀವಿ.
ಅಲ್ಲಿ ಒಂದು ಬಾಕ್ಸ್ ಹೆಂಗ್ ಹಿಡ್ಸಿದ್ದು? ಅಲ್ಲಿ ಒಂದು ಬಾಕ್ಸ್ ಹೆಂಗ್ ಹಿಡ್ಸಿದ್ದು?
ವೀಕ್ಷಕರೇ, ಈ ವಿಚಾರವಾಗಿ ನಮ್ಮ ವರದಿಗಾರರಾದಂತಹ ನಾಗನಗೌಡ ಪಾಟೀಲ್ ಅವರು ಇವಾಗ ಕರೆಯಲಿದ್ದಾರೆ. ನಾಗನಗೌಡ ಪಾಟೀಲ್, ಕೇಳಿಸ್ತಿದ್ಯಾ ನನ್ನ ಧ್ವನಿ? ಸಾರ್ವಜನಿಕ ಸ್ಥಳದಲ್ಲಿ ಗುಂಡು ಹಾರಿಸಿದ್ದಾರೆ, ಇದ್ರ ಬಗ್ಗೆ ತಮ್ ತಾವು ವರದಿಯನ್ನ ನೀಡ್ತೀರಾ?
ಎಸ್ ಸಂಗೀತ, ಏನು ಆ ಜಾತ್ರೆಯಲ್ಲಿ ನಡೆದಂತ ಈ ಘಟನೆಯಲ್ಲಿ ಆ, ಏನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಆ, ಈ ತರ ಒಂದು ಘಟನೆಯಲ್ಲಿ ಆ, ಕೇಳಿ ಬರುವಂತ ವಿಷಯ ಆಗಿದೆ. ಹಾಗೆ ಏನು ಸಾರ್ವಜನಿಕ ಸ್ಥಳದಲ್ಲಿ ಮೂರು ಸುತ್ತಿನ ಗುಂಡನ್ನ ಹಾರಿಸಿ ಈಗ ಆ, ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಆ, ಈಗ ಇವರು ಏನು ಸಾರ್ವಜನಿಕ ವಲಯದಲ್ಲಿ ಇರುವಂತವ್ರೆ ಈ ತರ ಮಾಡಿದ್ರೆ ಮುಂದೆ ಸಾರ್ವಜನಿಕರ ಗತಿ ಏನು ಅನ್ನುವಂತ ಕೂಡ ಪ್ರಶ್ನೆ ಈಗ ಉದ್ಭವ ಆಗಿರುವಂತದ್ದು ಸಂಗೀತ.
ಈ ವಿಚಾರ ಈಗಾಗಲೇ ಪೊಲೀಸರ ಗಮನಕ್ಕೆ ಬಂದಿದ್ಯಾ? ಅವರೇನಾದ್ರೂ ಕ್ರಮ ಕೈಗೊಂಡಿದ್ದಾರಾ?
ಆ ಈಗ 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 ನೋಡ್ಬೇಕಾಗತ್ತೆ, ಪೊಲೀಸ್ ಇಲಾಖೆಯವರು ಆ ಇವರ ಮೇಲೆ ಯಾವ ಕಾನೂನಿನ ಕ್ರಮವನ್ನ ತೆಗೆದುಕೊಳ್ತಾರ ಅಥವಾ ಏನ್ ಮಾಡ್ತಾರ ಅನ್ನೋದು ಕೂಡ ಈಗ ಆ ಕಾದ್ ನೋಡ್ಬೇಕಾಗುತ್ತೆ. ಸಂಗೀತ, ಏನಂತಂದ್ರೆ ಈಗ ಜಾತ್ರೆಗಳಲ್ಲಿ ಏನು ಗೋಕಾಕದಲ್ಲಿ ಹಳೆ ಕಳೆದ ಬಾರಿ ನಡೆದಂತ ಘಟನೆಯಲ್ಲಿ ಆ ಏನು ಸಚಿವರ ಮಕ್ಕಳು ಆ ಗುಂಡನ್ನ ಏನು ಗಾಳಿಯಲ್ಲಿ ಗುಂಡನ್ನ ಹಾರಿಸಿರೋದು ಇದು ಒಂದು ಪರಂಪರೆ ಅಂತ ಹೇಳಿ ಆ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು. ಇದು ಯಾವ ರೀತಿ ಈಗ ಪೊಲೀಸ್ ಇಲಾಖೆಯವರು ಈ ತರ ಮೇಲೆ ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಈಗ ಕಾದ್ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಪರಂಪರೆ ಏನು ಜಾತ್ರೆಗಳಲ್ಲಿ ನಮ್ಮ ಹಿಂದಿಂದ ಬಂದಂತ ಪರಂಪರೆ ಆಗಿರೋದು, ಹಾಗಾಗಿ ನಾವು ಈ ತರ ಮಾಡಿರ್ತೀವಿ ಅನ್ನೋಂತ ಸ್ಟೇಟ್ಮೆಂಟ್ ಕೂಡ ಕೆಲವರು ಕೊಟ್ಟಿರುವಂತದ್ದು. ಈ ಪ್ರಕರಣವನ್ನ ಯಾವ ರೀತಿ ಪೊಲೀಸ್ ಇಲಾಖೆ ತೆಗೆದುಕೊಳ್ತದೆ ಅಂತೇಳಿ ಈಗ ಕಾದ್ ನೋಡ್ಬೇಕಾಗತ್ತೆ ಸಂಗೀತ.
ಧನ್ಯವಾದಗಳು ನಾಗನಗೌಡ ಪಾಟೀಲ್ ನಿಮ್ಮ ಮಾಹಿತಿಗಾಗಿ. ಇದಿಷ್ಟು ನಮ್ಮ ವರದಿಗಾರರಾದಂತಹ ನಾಗನಗೌಡ್ ಪಾಟೀಲ್ ರವರಿಂದ ಬಂದಂತಹ ವರದಿಯಾಗಿತ್ತು. ಬೆಳಗಾವಿಯಲ್ಲಿ ಸರ್ಕಾರಿ ನೌಕರನಿಂದ ಗುಂಡಿನ ದಾಳಿ, ಜಾತ್ರೆಯಲ್ಲಿ ಗುಂಡು ಹಾರಿಸಿದ ಸಂಘದ ಅಧ್ಯಕ್ಷ, ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ, ಭಯದ ವಾತಾವರಣ. ಪೊಲೀಸರ ತನಿಖೆ ಯಾವ ಕ್ರಮ ಕೈಗೊಳ್ಳಲಿದ್ದಾರೆ? ಪೊಲೀಸರು ತನಿಖೆ ಮಾಡಿ ಯಾವ ಕ್ರಮವನ್ನ ಕೈಗೊಳ್ಳಲಿದ್ದಾರೆ? ಅಧಿಕಾರ ದುರುಪಯೋಗದ ಆರೋಪವಾ ಅಥವಾ ಏನಾಗಲಿದೆ ಮುಂದೆ ಅಂತ ಕಾದು ನೋಡಬೇಕಾಗಿದೆ.
ಅಲ್ಲಿ ಒಂದು ಬಾಕ್ಸ್ ಒಳಗೆ ಹೆಂಗ್ ಇಡ್ಸಿದ್ದೀವಿ?